ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅಂತ ಅಜಯ್ ಸಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ನಿನ್ನೆ ಡಿಕೆ ಶಿವಕುಮಾರ್ ಸಿಎಂ ಬದಲಾವಣೆ ಇಲ್ಲ ಅಂತ ಹೇಳಿದ್ದಾರೆ. ಎಲ್ಲಾ ಮಂತ್ರಿಗಳು, ಸಿಎಂ, ಡಿಸಿಎಂ ಒಗ್ಗಟ್ಟಾಗಿದ್ದೀವಿ. ಎಲ್ಲಾ ಸರ್ಕಾರದಲ್ಲೂ ಶಾಸಕರ ಅಸಮಾಧಾನ ಇರುತ್ತೆ. ಸಿಎಂ ಅವರೇ ಲಕ್ಕಿ ಸಿಎಂ ಅಂತ ಒಪ್ಕೊಂಡಿದ್ದಾರೆ. ಜೇವರ್ಗಿ ಕಾಂಗ್ರೆಸ್ ಶಾಸಕ ಅಜಯ್ ಸಿಂಗ್ ಕೊಟ್ಟಂತ ಹೇಳಿಕೆ. ಎಲ್ಲ ಮಂತ್ರಿಗಳು, ಸಿಎಂ, ಡಿಸಿಎಂ ಒಗ್ಗಟ್ಟಾಗಿದ್ದೀವಿ, ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅಂತ ಅಜಯ್ ಸಿಂಗ್ ಹೇಳಿಕೆ ಕೊಟ್ಟಿದ್ದಾರೆ.
ಮಾನ್ಯ ಉಪಮುಖ್ಯಮಂತ್ರಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ಪಕ್ಷದಲ್ಲಿ ಯಾವ ಒಂದು ಭಿನ್ನಾಭಿಪ್ರಾಯ ಇಲ್ಲ, ಮತ್ತೆ ಯಾವ ಒಂದು ಬದಲಾವಣೆಯೂ ಕೂಡ ಮುಖ್ಯಮಂತ್ರಿ ಬದಲಾವಣೆ ಆಗಲಿ ಯಾವ ಒಂದು ಬದಲಾವಣೆ ಯಾವುದೂ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಎಲ್ಲ ಶಾಸಕರು ಒಗ್ಗಟ್ಟಾಗಿದ್ದೀವಿ. ಶಾಸಕರು ಹೇಳಿದ್ರೆ ಅವ್ರದ್ದು ವ್ಯಕ್ತಿತ್ವ ಒಂದು ಅಭಿಪ್ರಾಯ. ಪ್ರತಿಯೊಬ್ಬರಿಗೆ ನಾವು 134 ಜನ ನಾವು ಏನಿದ್ದೀವಿ, ಪ್ರತಿಯೊಬ್ಬರಿಗೂ ನಾವು ಏನು ಮಾಡಬೇಕು, ಏನು ಹೇಳಬೇಕು ಸಾಧ್ಯ ಇಲ್ಲ. ತಮ್ಮ ತಮ್ಮೊಂದು ಅಭಿಪ್ರಾಯ ಇರ್ತದೆ, ಒಬ್ರಿಬ್ರು ಹೇಳಿರಬಹುದು. ಅದು ಅವ್ರದ್ದು ವೈಯಕ್ತಿಕವಾಗಿ ಅವ್ರದ್ದು ಪರ್ಸನಲ್ ಒಪಿನಿಯನ್ ಇದೆ. ಅದು ಪಕ್ಷಕ್ಕೆ ಏನು ಮುಜುಗರ ತೊಗೊಂಡ್ಬರ್ತಕ್ಕಂಥ ಒಂದು ಆರ್ ಪಾಟೀಲ್ ಮುಖ್ಯಮಂತ್ರಿ ಅವ್ರು ಹೇಳಿದ್ರು, ಹೌದು ನಾನು ಅದೃಷ್ಟವಂತ ಇದ್ದೀನಿ ಅಂತ ಹೇಳಿದ್ದಾರೆ. ಇವಾಗ ಮುಖ್ಯಮಂತ್ರಿ ಆಗ್ಬೇಕಂದ್ರೂ ಕೂಡ ಅದೃಷ್ಟವಂತರಾಗಿರ್ಬೇಕು. ನಮ್ಮ ತಂದೆಯವರಾಗಿನಂಥ ದಿವಂಗತ ಧರಮ್ ಸಿಂಗ್ ಸಾಹೇಬ್ರು ಕೂಡ ಅದೃಷ್ಟವಂತರು, ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಮುಖ್ಯಮಂತ್ರಿ ಅಂದ್ರೆ ಒಂದು ರಾಜ್ಯನ ಒಂದು ರಾಜ ಇದ್ದಂಗೆ, ಅದಾಗ್ಬೇಕಂದ್ರೆ ಅದೃಷ್ಟ ಇರಲೇಬೇಕು. ಅವರು ಲಕ್ಕಿ ಲಾಟ್ರಿ ಅಂತ ಹೇಳಿದ್ರೆ ಅದ್ರೇನೇನು ತಪ್ಪು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.